ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಭಕ್ತರೇ, Yesu ಕ್ರಿಸ್ತನ ಅತಿ ಮಧುರವಾದ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಚೆನ್ನಾಗಿದ್ದೀರಾ? ಪ್ರತಿನಿತ್ಯ ದೇವರ ವಾಕ್ಯವನ್ನು ಕೇಳಿ ಪ್ರಾರ್ಥಿಸಿ ಆತ್ಮಿಕವಾಗಿ ಬಲಗೊಂಡು ಪರಲೋಕದ ಸುವರಗಳನ್ನು ಸ್ವಂತ ಮಾಡಿಕೊಳ್ಳಲಿಕ್ಕಾಗಿ ಬಂದಿದ್ದೀರಲ್ಲ, ಕರ್ತನು ನಿಮ್ಮನ್ನು ಸಂತೃಪ್ತಿಪಡಿಸಲಿ. ಆಮೇನ್. ಪ್ರಿಯ ದೇವಜನವೇ, ನಿಮಗೆಲ್ಲರಿಗೂ ದಿಕ್ಸೂಚಿ ಅಂತ ಗೊತ್ತಿರಬಹುದು. ದಿಕ್ಸೂಚಿ ಅಂದರೆ ಉತ್ತರ ಯಾವುದು, ದಕ್ಷಿಣ ಯಾವುದು, ಪೂರ್ವ ಯಾವುದು, ಪಶ್ಚಿಮ ಯಾವುದು ಎಂದು ಸೂಚಿಸುವ, ತೋರಿಸುವ ಒಂದು ಸಾಧನ. ನಾವು ಅದನ್ನು ಚೆನ್ನಾಗಿ ಅಲಗಡಿಸಿ ಆ ಕಡೆ ಈ ಕಡೆ ಮಾಡಿ ನೀವು ಇಲ್ಲಿಟ್ಟರೂ ಕೂಡ ಉತ್ತರ ದಿಕ್ಕು ಇದೇ ಎಂದು ಅದು ತೋರಿಸುತ್ತದೆ. ಅಂದರೆ ಇದರ ಅರ್ಥ ಏನು ಗೊತ್ತಾ? ಎಷ್ಟೇ ಅದನ್ನು ಅಲುಗಾಡಿಸಿದರೂ, ಏನೇ ಅದನ್ನು ಆ ಕಡೆ ಈ ಕಡೆ ತಿರುಗಿಸಿದರೂ ಕೂಡ ಅದು ತನ್ನ ನಿಷ್ಠಾವಂತಿಕೆಯನ್ನು, ನಿಷ್ಠೆಯನ್ನು ಚೆನ್ನಾಗಿ ಮಾಡುತ್ತದೆ. ಅದರ ಕೆಲಸ ದಿಕ್ಕನ್ನು ಸೂಚಿಸುವುದು. ದೇವಜನವೇ, ಸಂಬಂಧಗಳಲ್ಲಿ, ಕೆಲಸಗಳಲ್ಲಿ, ಅಧಿಕಾರದಲ್ಲಿ, ಎಲ್ಲ ಕಾರ್ಯಗಳಲ್ಲಿ ನಿಷ್ಠಾವಂತಿಕೆ, ನಿಷ್ಠೆ ಅನ್ನುವುದು ಕಡಿಮೆ ಆಗುತ್ತಾ ಇದೆ. ಬೈಬಲ್ ಈ ನಿಷ್ಠಾವಂತಿಕೆಯ ಕುರಿತಾಗಿ ಮಾತನಾಡುತ್ತದೆ. ನೀವು ನಾನು ನಿಷ್ಠೆಯಿಂದಿರುವಾಗ ಅದಕ್ಕೆ ತಕ್ಕ ಪ್ರತಿಫಲವನ್ನು ದೇವರು ಕೊಟ್ಟೇ ಕೊಡುತ್ತಾರೆ. ಹಾಗಾದರೆ ಬೈಬಲ್ ಆಧಾರಿತವಾಗಿ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ ಬನ್ನಿರಿ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 2ನೇ ವಚನ. ಹೀಗಿರಲು ಮನೆವಾರ್ತೆಯವನು ನಂಬಿಗಸ್ತನಾಗಿ ಕಂಡುಬರುವುದು ಅವಶ್ಯವಲ್ಲವೇ ಎಂದು ಹೇಳುತ್ತದೆ. ಅಂದರೆ ನನ್ನ ಪ್ರಿಯ ದೇವಜನವೇ, ಸ್ವಾಮಿ ನಿಷ್ಠೆ ಅನ್ನುತ್ತಾರೆ, ಯಜಮಾನನಿಗೆ ನಿಷ್ಠೆ ಎನ್ನುತ್ತಾರೆ, ಅಧಿಕಾರಿಗೆ ನಿಷ್ಠೆ ಎನ್ನುತ್ತಾರೆ. ಗಂಡನು ಹೆಂಡತಿಗೆ ನಿಷ್ಠಾವಂತನಾಗಿರಬೇಕು, ಹೆಂಡತಿಯು ಗಂಡನಿಗೆ ನಿಷ್ಠಾವಂತನಾಗಿರಬೇಕು, ಆ ಹಾಳು ಯಜಮಾನನಿಗೆ ನಿಷ್ಠಾವಂತನಾಗಿರಬೇಕು. ಅದರರ್ಥ ನಮ್ಮ ಭಾಷೆಯಲ್ಲಿ ಅರ್ಥವಾಗುವ ಹಾಗೆ ಹೇಳಬೇಕಾದರೆ ನಾವು ನಂಬಿಗಸ್ತಿಕೆಯಿಂದ ಇರಬೇಕು, ಪ್ರೀತಿಯಲ್ಲಿ ಸ್ಥಿರವಾಗಿರಬೇಕು, ಗೌರವಿಸುವುದರಲ್ಲಿ ಚೆನ್ನಾಗಿರಬೇಕು. ಅಂದರೆ ಪರಿಸ್ಥಿತಿಗಳು ಏನೇ ಬರಲಿ, ಆಕರ್ಷಣೆಗಳು ಅಧಿಕವಾಗಿರಲಿ. ಉದಾಹರಣೆಗೆ, ಮದುವೆ ಆಗಿರುವಂಥ ಒಂದು ಗಂಡಸಿಗೋ ಹೆಂಗಸಿಗೋ ಹೊರಗಡೆಯಿಂದ ಒಂದು ಸ್ತ್ರೀಯಿಂದಲೋ ಪುರುಷನಿಂದಲೋ ವ್ಯಾಮೋಹ ಅಧಿಕವಾಗುತ್ತದೆ. ಹೆಂಡತಿಗಿಂತ ಅಂದವಾಗಿರುವ ಸ್ತ್ರೀ, ಗಂಡನಿಗಿಂತ ನೋಡಲಿಕ್ಕೆ ಚಂದವಾಗಿರುವಂಥ ಬೇರೊಬ್ಬ ಗಂಡಸು, ಒಂದು ವೇಳೆ ಲಂಚ ಎಂಬ ಆಶೆ, ಇನ್ನೊಂದು ಕಡೆಯಲ್ಲಿ ಅಧಿಕಾರವೆಂಬ ಆಶೆ ತೋರಿಸುವಾಗ ಮೊದಲಿದ್ದ ಯಜಮಾನನಿಗೂ ಮೊದಲಿದ್ದ ಗಂಡನಿಗೂ ಹೆಂಡತಿಗೂ ಯಾವುದೇ ವ್ಯಕ್ತಿಗೆ ಮೋಸ ಮಾಡಿ ವಂಚನೆ ಮಾಡಿ ಹಣ ತೋರಿಸಿದರು, ಆ ವ್ಯಕ್ತಿ ಬಂದರು, ಇನ್ನೊಂದು ಆಸೆ ಬಂತು ಅಂತ ಬಿಟ್ಟು ಹೋಗದೇ ಇರುವುದನ್ನೇ ನಿಷ್ಠೆ ಎಂದು ಹೇಳುತ್ತಾರೆ. ಏನೇ ಆಸೆ ತೋರಿಸಲಿ, ಏನೇ ಒಂದು ಲಂಚ ತೋರಿಸಲಿ, ಏನೇ ಒಂದು ಮುಂದೆ ತೋರಿಸಿದರೂ ಕೂಡ ಇಲ್ಲ ಇಲ್ಲ, ನಾನು ನಂಬಿರುವಾತನನ್ನ, ನಾನು ಮದುವೆಯಾಗಿರುವಾತನನ್ನ, ನಾನು ಮಾಡುತ್ತಿರುವ ಕೆಲಸವನ್ನು ನಾನು ಬಿಡುವುದಿಲ್ಲ. ಅದರಲ್ಲೇ ನಾವು ನಿಷ್ಠೆಯನ್ನು ನೋಡುವಂಥವರಾಗಿದ್ದೇವೆ. ಪ್ರಿಯರೇ, ಲೋಕವು ಏನು ಮಾಡುತ್ತೆ ಗೊತ್ತಾ? ಒಳ್ಳೆಯವರಿಗಾಗಿ ಗಾಳ ಹಾಕುತ್ತೆ. ಒಬ್ಬರು ಬುದ್ಧಿಯಲ್ಲಿ ಜ್ಞಾನವಂತರು, ಒಳ್ಳೆ ಕೆಲಸ ಮಾಡುವಂಥವರು, ನೋಡಲಿಕ್ಕೆ ಅಂದವುಳ್ಳವರು, ಆತ್ಮೀಕವಾಗಿ ಬೆಳೆಯುತ್ತಿರುವವರು, ಇವರನ್ನ ನೋಡಿ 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 ಇವರು ನನಗೆ ಸಿಕ್ಕಿದರೆ, ಇದು ನನಗೆ ಸಿಕ್ಕಿದರೆ, ಇದು ನನಗಾದರೆ ಚೆನ್ನಾಗಿರುತ್ತಲ್ವಾ ಅಂತೇಳ್ಬಿಟ್ಟು ಗಾಳ ಹಾಕುತ್ತಾರೆ. ಗಾಳ ಅದು ಲಂಚದ ರೂಪದಲ್ಲಾಗಿರ್ಬೋದು, ಶಾರೀರಿಕ ಇಚ್ಛೆಗಳನ್ನು ಪೂರೈಸುವುದಾಗಿರಬಹುದು, ತಿಂಡಿಯ ಮೇಲಾಗಿರಬಹುದು, ಅಧಿಕಾರದ ಮೇಲೆ, ಆಸ್ತಿ ಮೇಲೆ, ಬೇರೆ ಯಾವುದೇ ಆಗಿರಬಹುದು. ಆದರೆ ದಿಕ್ಸೂಚಿಯನ್ನು ನಾವು ಹೇಗೆ ತಿರುಗಿಸಿದರೂ ನಿಷ್ಠಾವಂತಿಕೆಯಿಂದ ಹೇಗೆ ಅದು ದಿಕ್ಕನ್ನೇ ಸೂಚಿಸುತ್ತದೋ, ನಾವು ಕೂಡ ಪರಲೋಕ ದೇವರ ಕುರಿತಾಗಿ ಹಾಗೆಯೇ ಇರಬೇಕು. ಬೈಬಲಲ್ಲಿ ನೋಡುತ್ತಾ ಇದ್ದೇವೆ, ಅನೇಕರಿಗೆ ಅನೇಕ ಗಾಳಗಳನ್ನು ಹಾಕಿದರು. ಉದಾಹರಣೆಗೆ ನಿಮಗೆ ಈ ವಿಷಯ ಅರ್ಥ ಆಗಬೇಕಾದ್ರೆ, ನಿಷ್ಠಾವಂತನಾಗಿ ದೇವರ ಭಕ್ತನಾಗಿರಬೇಕಾಗಿದ್ದಂಥ ಸಂಸೋನನಿಗೆ ದೆಲೀಲಳು ಅನೇಕ ಬಾರಿ ಏನು ಮಾಡಿದ್ಲು? ಗಾಳವನ್ನು ಹಾಕಿದಳು. ಆದರೆ ಕೆಲವು ಸಾರಿ ಸಂಸೋನನು ಆಕೆಯ ಗಾಳಕ್ಕೆ ಬೀಳಲಿಲ್ಲ. ಆದರೆ ಒಂದು ಸಾರಿ ಅವನು ಬಿದ್ದು ಹೋದನು. ದೇವಜನವೇ, ಆಕೆಯು ತೋರಿಸಿದಂಥ ಶರೀರದ ಆಶೆಯನ್ನ ಅವನು ಇಷ್ಟಪಟ್ಟು ಆಕೆಗೆ ತನ್ನ ರಹಸ್ಯಗಳನ್ನೆಲ್ಲ ಹೇಳಿಬಿಟ್ಟು ತನ್ನನ್ನು ಏರ್ಪಡಿಸಿಕೊಂಡ, ತನ್ನ ಸೇವೆಗಾಗಿ ಏರ್ಪಡಿಸಿಕೊಂಡ ದೇವರಿಗೆ ಅಪನಂಬಿಗಸ್ತನಾಗಿ, ದ್ರೋಹಿಯಾಗಿ, ನಿಷ್ಠಾವಂತನಾಗದೆ ದೇವರನ್ನ ಅಗೌರವಿಸಿದನು. ಅದಕ್ಕೆ ತಕ್ಕ ಪ್ರತಿಫಲವನ್ನ ಸಂಸೋನನು ಹೊಂದಿಕೊಂಡನು. ಈ ದಿನ ನೀವು ನಾನು ಕೆಲವು ಶೋಧನೆಗಳನ್ನು ನಾನು ನಿಮಗೆ ತೋರಿಸ್ತೇನೆ. ನಾವು ಖಂಡಿತವಾಗಿಯೂ ನಂಬಿಗಸ್ತರಾಗಿಲ್ಲದೆ, ನಿಷ್ಠಾವಂತರಾಗಿಲ್ಲದೆ ಹೋದರೆ ಅದು ಆಪತ್ತು. ನಿಷ್ಠಾವಂತಿಕೆಯಲ್ಲಿದ್ದರೆ ದೇವರು ಹೇಗೆ ನಮಗೆ ಸಹಾಯ ಮಾಡುತ್ತಾರೆಂದು ನಾವು ನೋಡೋಣ ಬನ್ನಿರಿ. ಪ್ರಿಯಜನರೇ, ಜ್ಞಾನೋಕ್ತಿಗಳ ಗ್ರಂಥ ಅದರ 20ನೇ ಅಧ್ಯಾಯ 6ನೇ ವಚನದಲ್ಲಿ ಸ್ನೇಹಿತರೆಂದು ಹೇಳಿಕೊಳ್ಳುವವರು ಬಹುಮಂದಿ, ನಂಬಿಗಸ್ತನಾದ ಸ್ನೇಹಿತನು ಎಲ್ಲಿ ಸಿಕ್ಕುವನು? ಅನೇಕ ಜನರು ಹೇಳ್ತಾರೆ, ನಾನು ನಿನಗೆ ಒಳ್ಳೆ ಫ್ರೆಂಡ್ ಅಲ್ವಾ, ನಾನು ನಿನ್ನ ಪ್ರೀತಿ ಮಾಡಲಿಲ್ವಾ, ನಾನು ನಿನ್ನ ಜೊತೆ ಬರಲಿಲ್ವಾ ಅಂತ ಅನೇಕರು ಹೇಳ್ತಾರೆ. ಆದರೆ ಕಷ್ಟಕ್ಕಾಗುವವರೇ, ಕಣ್ಣೀರು ಒರೆಸುವವರೇ, ನೋವಿನಲ್ಲಿದ್ದಾಗ ಜೊತೆಯಲ್ಲಿರುವವರೇ ನಿಜವಾದ ಸ್ನೇಹಿತರು. ಊಟ ಇದ್ದಾಗ, ಹಣ ಇದ್ದಾಗ, ಯೌವನ ಇದ್ದಾಗ, ನಮ್ಮ ಹತ್ರ ಆಸ್ತಿ ಪಾಸ್ತಿ ಇದ್ದಾಗ ಅನೇಕರು ಬರುತ್ತಾರೆ. ತಪ್ಪಿ ಹೋದ ಮಗನ ಜೊತೆಗೆ ಬಂದ ಹಾಗೆ ಆಸ್ತಿ ಗಂಟು ಇದ್ದಾಗ ಸುತ್ತಲೂ ಅದೇನು ಹೇಳ್ತಾರಲ್ಲ, ಬೆಲ್ಲ ಇದ್ದ ಕಡೆ ಇರುವೆಗಳು ಜಾಸ್ತಿ ಅನ್ನುವ ರೀತಿಯಲ್ಲಿ ನಮ್ಮ ಬಳಿಯಲ್ಲಿ ಎಲ್ಲವೂ ಇದ್ದಾಗ ಸುತ್ತಲೂ ಸ್ನೇಹಿತರು. ಆದರೆ ಏನೂ ಇಲ್ಲದೆ ಒಂಟಿಯಾಗಿರುವಾಗಲೂ ಯಾರು ನಮ್ಮ ಸಂಗಡ ಇರುತ್ತಾರೋ ಅವರೇ ನಿಜವಾದ ಸ್ನೇಹಿತರಾಗಿರುತ್ತಾರೆ. ಇವತ್ತು ಆ ಸ್ನೇಹಕ್ಕೆ ನಿಷ್ಠಾವಂತರಾಗಿದ್ದಾರಾ? ಆ ಮದುವೆ ಎಂಬ ಬಂಧಕ್ಕೆ ನಿಷ್ಠಾವಂತರಾಗಿದ್ದಾರಾ? ಕೊಟ್ಟ ಕೆಲಸಕ್ಕೆ ನಿಷ್ಠಾವಂತರಾಗಿದ್ದಾರಾ? ಅವರ ಜೀವಿತದಲ್ಲಿ ನಂಬಿದವರಿಗೆ ನಿಷ್ಠಾವಂತರಾಗಿದ್ದಾರಾ? ನಿಷ್ಠೆಯನ್ನು ಬಿಟ್ಟು ಹೋಗಿದ್ದಾರೆ ಎಂಬುದು ನೋಡಬೇಕು. ಈ ನಿಷ್ಠೆಯನ್ನು ನಾವು ಗಮನಿಸುವಾಗ, ಇಲ್ಲವೇ ಸಿಂಪಲ್ ಆಗಿ ಅರ್ಥ ಮಾಡಿಕೊಳ್ಳುವ, ನಂಬಿಗಸ್ತಿಕೆಯನ್ನು ಅರ್ಥ ಮಾಡಿಕೊಳ್ಳುವಾಗ, ದೇವರು ನಿಜವಾಗಿಯೂ ತಾನು ಕೊಟ್ಟ ಮಾತು, ಹೇಳಿದ ಮಾತು ಆತನು ನೆರವೇರಿಸುವಂಥ ನಿಷ್ಠಾವಂತನಾಗಿದ್ದಾನೆ. ಅದೇ ನಮಗೆ ಆತನೇ ಬಹಳ ಒಳ್ಳೆ ಒಳ್ಳೆ ಉದಾಹರಣೆಯಾಗಿದ್ದಾನೆ. ಧರ್ಮೋಪದೇಶ ಕಾಂಡ ಗ್ರಂಥದಲ್ಲಿ 7ನೇ ಅಧ್ಯಾಯ 9ನೇ ವಚನದಲ್ಲಿ, ಆದುದರಿಂದ ನಿಮ್ಮ ದೇವರಾದ ಯೆಹೋವನೊಬ್ಬನೇ ದೇವರೆಂದು ತಿಳಿದುಕೊಳ್ಳಬೇಕು, ಆತನು ನಂಬಿಗಸ್ತನಾದ ದೇವರು. ಯಾಕೆ ಈ ನಿಷ್ಠೆಯ ಬಗ್ಗೆ ಇಲ್ಲವೇ ನಂಬಿಗಸ್ತಿಕೆಯ ಬಗ್ಗೆ ಹೇಳುತ್ತಿದೆ ಅಂತ ಹೇಳಿದರೆ, ದೇವರು ನಾವು ಅಪನಂಬಿಗಸ್ತರಾಗಿದ್ದಾಗಲೂ ನಾವು ತಪ್ಪಿ ನಡೆಯುವಾಗಲೂ ಕೆಲವು ಸಾರಿ Prarthane ಮಾಡಲ್ಲ, ವಾಕ್ಯ ಧ್ಯಾನ ಮಾಡಲ್ಲ, ಆಲಯಕ್ಕೆ ಹೋಗಲ್ಲ, ದೇವರ ಸೇವೆಗೆ ಸಪೋರ್ಟ್ ಮಾಡಲ್ಲ, ದೇವ ಜನರೊಟ್ಟಿಗೆ ಇರಲ್ಲ. ದೇವರು ಬಿಡು, ಇವರು ನನ್ನನ್ನು ಬಿಟ್ಬಿಟ್ಟಿದ್ದಾರೆ, ನಾನ್ಯಾಕೆ ಇವರಿಗೆ ನಿಷ್ಠರಾಗಿರಬೇಕು, ಹೋದರೆ ಹೋಗಲಿ, ನಾನು ಬೇರೆಯವ್ರ ಹತ್ರ ಹೋಗ್ತೀನಿ ಅಂತ ದೇವರು ಬೇರೆಯವರ ಹತ್ರ ಹೋಗೋದಿಲ್ಲ. ನೋಡಿದ್ರ, ಅದೇ ನಿಷ್ಠಾವಂತಿಕೆ ನನ್ನ ಮಗಳು ಮಗನು ತಿರುಗಿ ಆತ್ಮೀಕವಾಗಿ ಬದಲಾಗುತ್ತಾಳೆ. ಆಗಿರುವ ನೋವು, ಆಗಿರುವಂಥ ಗಾಯವನ್ನು ಮರೆತು ಮತ್ತೆ ನನ್ನ ಬಳಿಗೆ ಬರುತ್ತಾಳೆ ಬರುತ್ತಾಳೆ ಎಂದು ಕಾಯುತ್ತಾ ನಿಷ್ಠಾವಂತನಾಗಿರುತ್ತಾನೆ. ಆದರೆ ಅನೇಕ ಸಾರಿ ನಾವೇ ಆ ನಿಷ್ಠೆಯನ್ನು ಉಳಿಸಿಕೊಳ್ಳುವುದಿಲ್ಲ. ಅಯ್ಯೋ, ಈ ದೇವರು ನನಗೆ ಉಪಕಾರ ಮಾಡಲಿಲ್ಲ, ನನಗೆ ಉತ್ತರ ಕೊಡಲಿಲ್ಲ, ನನಗೆ ಸಹಾಯ ಮಾಡಲಿಲ್ಲ, ಬೇರೊಬ್ಬರ ಹತ್ರ ಹೋಗುತ್ತೇನೆ ಎಂದು ಹೋಗಿಬಿಡುತ್ತಾರೆ. ನನ್ನ ಪ್ರಿಯ ದೇವಜನವೇ, ಅದು ನಿಷ್ಠಾವಂತಿಕೆಯಲ್ಲ.
ದೇವರು ನಮ್ಮ ವಿಷಯದಲ್ಲಿ ನಂಬಿಗಸ್ತನಾಗಿಯೂ ನಿಷ್ಠಾವಂತನಾಗಿಯೂ ಇರುವುದನ್ನು ನಾವು ನೋಡುವಂಥವರಾಗಿದ್ದೇವೆ. ವಾಕ್ಯದಲ್ಲಿ ತಿಮೋತಿಯನಿಗೆ ಬರೆದ 2ನೇ ಪತ್ರಿಕೆ 2ನೇ ಅಧ್ಯಾಯ 13ನೇ ವಚನದಲ್ಲಿ, ನಾವು ಅಪನಂಬಿಗಸ್ತರಾಗಿದ್ದರೂ ಆತನು ನಂಬಿಗಸ್ತನಾಗಿಯೇ ಇರುವನು, ತನ್ನ ಸ್ವಭಾವಕ್ಕೆ ವಿರುದ್ಧವಾಗಿ ಏನೂ ಮಾಡಲಾರನು. ದೇವಜನವೇ, ಮನುಷ್ಯರು ನಿಷ್ಠೆಯಿಂದ ಇರುವುದಿಲ್ಲ, ಅನಿಷ್ಠವಂತರು ನಿಷ್ಠೆಯಿಂದಲೇ ಇರೋದಿಲ್ಲ. ಆದರೆ ದೇವರು ತನ್ನ ಸ್ವಭಾವಕ್ಕೆ ವಿರುದ್ಧವಾದದ್ದನ್ನು ಯಾವುದೂ ಮಾಡುವುದಿಲ್ಲ, ಆತನು ನಿಷ್ಠೆಯಿಂದಿರುತ್ತಾನೆ. ಎಷ್ಟೋ ಸಾರಿ ನೀವು ಗಂಡ ಆದರೆ ನಿಮ್ಮ ಹೆಂಡತಿ ಪರರನ್ನು ಪ್ರೀತಿಸುವುದನ್ನು ಮಾಡಿದರೆ, ಪರರನ್ನು ಇಷ್ಟಪಡುವುದಾದರೆ ಎಷ್ಟು ನೋವಾಗುತ್ತದಲ್ವ? ಒಂದು ವೇಳೆ ನಿಮ್ಮ ಗಂಡ ನಿಮ್ಮನ್ನು ಪ್ರೀತಿಸದೆ ಬೇರೊಬ್ಬರನ್ನ ಪ್ರೀತಿಸಿದರೆ, ಹೆಂಡತಿಗೆ ನಿಷ್ಠೆಯಿಂದಿಲ್ಲದೆ ಬೇರೊಬ್ಬರಿಗೆ ನೀವು ಪ್ರೀತಿಸುವಾಗ ಎಷ್ಟು ನೋವಾಗುತ್ತಲ್ವ? ತಂದೆ ತಾಯಿಗಳನ್ನು ಗೌರವಿಸಿ ನಂಬಿಗಸ್ತರಾಗಿರದೆ ಮಕ್ಕಳು ಬೇರೆಯವರಿಗೆ ಎಷ್ಟು ಪ್ರಾಮುಖ್ಯತೆ ಕೊಡುವಾಗ ನೋವಾಗುತ್ತದಲ್ವ? ಅದೇ ನಿಷ್ಠೆ ಅನ್ನುವುದು. ಆ ನಿಷ್ಠೆ, ಆ loyalty ಅಂತಾರೆ ಇಂಗ್ಲೀಷಲ್ಲಿ. ಆ loyalty ಇಲ್ಲದೆ ಹೋದರೆ, ಆ ನಿಷ್ಠೆ ಇಲ್ಲದೆ ಹೋದರೆ ನೋವನ್ನು ತರುತ್ತದೆ. ನಾವು ಮಾಡುವಾಗ ಪರವಾಗಿಲ್ಲ, ಬೇರೆಯವರು ನಮಗೆ ಮಾಡುವಾಗ ಅಯ್ಯೋ ತಪ್ಪು ಅಂತ ಹೇಳೋದಲ್ಲ. ನಮ್ಮ ದೇವರು ನಿಷ್ಠಾವಂತನಾದ ದೇವರು, ಆತನು ತನ್ನ ಸ್ವಭಾವವನ್ನು ಬದಲಾಯಿಸಿಕೊಳ್ಳುವುದಿಲ್ಲ. ದೇವರು ವಾಕ್ಯ ಹೇಳ್ತಾರೆ, ನಾವು ಅಪನಂಬಿಗಸ್ತರಾಗಿದ್ದರೂ ಕೂಡ ಆತನು ನಂಬಿಗಸ್ತನಾಗಿಯೇ ಇರುವನು. ಹೌದಲ್ವಾ? ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ, ಒಂದು ಇದರಲ್ಲಿ ಕಂಪನಿ ಮಾಡ್ತಾ ಕೆಲಸ ಮಾಡ್ತಾ ಆ ಕಂಪನಿಗೆ ದ್ರೋಹ ಮಾಡೋದು, ಅಪನಂಬಿಗಸ್ತರಾಗಿರುವುದು ತಪ್ಪಲ್ವಾ? ಸಂಬಂಧದಲ್ಲೇ ಆಗಲಿ, ಕೆಲಸದಲ್ಲಾಗಲಿ, ಜೀವಿತದಲ್ಲಿ ನಿಷ್ಠೆಯಿಂದಿರಬೇಕೆಂದು ಬೈಬಲ್ ನಮಗೆ ತೋರಿಸಿಕೊಡುತ್ತದೆ. ಉದಾಹರಣೆಗೆ Daniel ನನ್ನು ನೀವು ಗಮನಿಸಿರಿ. Daniel ನ ಜೀವಿತದಲ್ಲಿ ಬೆಂಕಿಗೆ ಅವನು, ಅಂದರೆ Daniel ನ ಜೀವಿತದಲ್ಲಿ ಅವನು ಸಿಂಹದ ಬಾವಿಗೆ, ಗುಹೆಗೆ ಹೋಗಬೇಕಾದರೂ ಕೂಡ ಅವನು ದೇವರಿಗೆ ನಂಬಿಗಸ್ತನಾಗಿದ್ದನು. ಅಯ್ಯೋ, ನಾನು ಇಂಥ ಪರಿಸ್ಥಿತಿಗೆ ಬಂದುಬಿಡ್ತು, ನನ್ನ ವಿರೋಧವಾಗಿ ಇಲ್ಲ ನನಗೆ ವಿರುದ್ಧವಾಗಿ ಒಂದು ಏನು ಶಾಸನ ಬಂದುಬಿಟ್ಟಿದೆ, ಆದ್ದರಿಂದ ನಾನು ಇಲ್ಲ ತಪ್ಪಿಸಿಕೊಳ್ಳಲಿಕ್ಕೆ ಮಾರ್ಗ ಹುಡುಕಬೇಕು ಅನ್ನಲಿಲ್ಲ. ಆತನು ಮಾಡುವ ಕ್ರಿಯೆಯನ್ನು ಮುಂದುವರಿಸಿದನು. Daniel ನ ಗ್ರಂಥ 6ನೇ ಅಧ್ಯಾಯದಲ್ಲಿ 10ನೇ ವಾಕ್ಯದಲ್ಲಿ, ಶಾಸನಕ್ಕೆ ರುಜುವಾದದ್ದು Daniel ನಿಗೆ ತಿಳಿದಾಗ ಅವನು ತನ್ನ ಮನೆಗೆ ಹೋಗಿ ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಕಿಟಿಕಿಗಳುಳ್ಳ ತನ್ನ ಮಹಡಿಯ ಕೋಣೆಯಲ್ಲಿ ಯಥಾಪ್ರಕಾರ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ Prarthane ಮಾಡಿ ಸ್ತೋತ್ರ ಸಲ್ಲಿಸಿದನು. ಇದೇ ಯಥಾರ್ಥತೆ ಅಂದರೆ ನಮಗೆ ವಿರೋಧವಾಗಿ ಪರಿಸ್ಥಿತಿಗಳು ಬಂದರೂ, ನಮಗೆ ನಷ್ಟವು ಸಂಭವಿಸುವಾಗಲೂ, ನೋವು ಬರುವಾಗಲೂ, ಶತ್ರುತ್ವ ಅಧಿಕವಾಗುವಾಗಲೂ ನಾನು ಒಬ್ಬರನ್ನು ನಂಬಿದ್ದೇನೆ, ಅವರನ್ನು ಬಿಟ್ಟು ಹಿಂದಿರುಗುವುದಿಲ್ಲ.
ಶೋಧನೆ, ಹಿಂಸೆಗಳು ಬರುತ್ತವೆ. Daniel ನ ಪ್ರಾರ್ಥನಾ ಜೀವಿತಕ್ಕೆ ವಿರೋಧವು ಬಂತು. ಆದರೆ Daniel ನು ತನ್ನ ಪ್ರಾರ್ಥನಾ ಜೀವಿತಕ್ಕೆ ನಿಷ್ಠನಾಗಿದ್ದನು. ನೀವು ಏನೇ ಒತ್ತಡಗಳು ಬರಲಿ, ಬಹಳ ಬ್ಯುಸಿ ನೀವು ಆಗೋಗ್ಬೋದು, ಅಷ್ಟೇ ತುಂಬ ಕೆಲಸ ಜಾಸ್ತಿ ಆಗ್ತಾ ಇದೆ, ಓಡಾಡೋಕ್ಕೆ ಆಗ್ತಾ ಇಲ್ಲ, ಕೆಲಸನೇ ಸರಿ ಹೋಗ್ತಾ ಇದೆ, ಮನೆಯಲ್ಲೇ ಬೇಕಾದಷ್ಟು ಕೆಲಸ ಇದೆ, ನಾನು ಹೇಗೆ ಬೈಬಲ್ ಓದಲಿ, ನಾನು ಹೇಗೆ Prarthane ಮಾಡಲಿ ಅಂತ ನೀವು ಹೇಳಬಹುದು. ದೇವರು ಬದಲಾಗಿದ್ದಾನ? ಬದಲಾಗಲಿಲ್ಲ. ಮತ್ತು ನೀವು ನಿಮ್ಮ ಸಮಯವನ್ನು ನೀವು ಕಡಿಮೆ ಮಾಡಿಕೊಂಡು, ಅಯ್ಯೋ ಇಷ್ಟು ದೊಡ್ಡ ಸಂದೇಶ ನೋಡಲಿಕ್ಕೆ ನನ್ನ ಹತ್ರ ಟೈಮ್ ಇಲ್ಲ ಪಾಸ್ಟ್ರೇ, ಮೊದಲ ವಾಕ್ಯವನ್ನು ನೋಡಿಬಿಟ್ಟು ನಾನು ಹೋಗ್ಬಿಡ್ತೀನಿ ಅಂತ ಹೇಳಿದರೆ, ದೇವಜನ ಅರ್ಥ ಮಾಡಿಕೊಳ್ಳಿ, ದೇವರು ನಂಬಿಗಸ್ತನಾಗಿದ್ದಾನೆ, ನಾವೇ ಸಮಯ ಕಡಿಮೆ ಮಾಡ್ತಾ ಇದ್ದೀವಿ. ದೇವರಿಗೆ ಕೊಡುವ ಸಮಯ, ದೇವರಿಗೆ ಕೊಡಬೇಕಾದ ತಲಾಂತು, ದೇವರ ರಾಜ್ಯಕ್ಕೆ ಕೊಡಬೇಕಾಗಿರುವುದನ್ನು ನಾವು ಕದ್ದುಕೊಳ್ಳುತ್ತಾ ಇದ್ದೇವೆ, ಕಡಿಮೆ ಮಾಡ್ತಾ ಹೋಗ್ತಾ ಇದ್ದೇವೆ. ಮೊದಲಿನ ಹಾಗೇನೂ ಇಲ್ಲ, ಕಡಿಮೆ. ಅಯ್ಯೋ ದೇವರಿಗೆ ಯಾಕೆ ನನಗೆ ಕೆಲಸಕ್ಕೆ ಟೈಮ್ ಇಲ್ಲ, ನನಗೆ ಮಲಗಲಿಕ್ಕೆ ಟೈಮ್ ಇಲ್ಲ, ನನ್ನ ಮಕ್ಕಳಿಗೆ ಟೈಮ್ ಇಲ್ಲ, ಮೊಬೈಲ್ಗೆ ಟೈಮ್ ಇಲ್ಲ, ಮತ್ತು ದೇವರಿಗೆ ಎಲ್ಲಿ ನಾನು ಟೈಮ್ ಕೊಡೋದು ಅಂತೇಳಿ ಅನೇಕರು ನಿಷ್ಠೆಯಿಂದ ಇಲ್ಲದೆ ಹೋಗಿಬಿಡುತ್ತಾರೆ. ಮೊದಲ ಪ್ರೀತಿಯನ್ನು ಕಳೆದುಕೊಂಡು ಬಿಡುತ್ತಾರೆ. ನಿಮ್ಮಲ್ಲಿ ಯಾರಾದರೂ ಆ ರೀತಿ ಇದ್ದೀರಾ? ನೀವೇನಾದರೂ ಆ ರೀತಿ ನಿಷ್ಠೆಯನ್ನು ಕಳೆದುಕೊಂಡು ಸ್ವಾಮಿ ನಿಷ್ಠೆಯನ್ನು ಬಿಟ್ಟು ದುಷ್ಟನ ಸಾಂಗತ್ಯವನ್ನು ಅಧಿಕವಾಗಿ ಮಾಡುತ್ತಿದ್ದೀರಾ? ಗಮನಿಸಿರಿ, Daniel ನು ಪ್ರಾರ್ಥನಾ ಜೀವಿತದಲ್ಲಿ ನಿಷ್ಠೆಯಿಂದಿದ್ದನು. ಅದರ 23ನೇ ವಾಕ್ಯದಲ್ಲಿ Daniel 6:23 ಅದನ್ನು ಕೇಳಿ ರಾಜನು ಬಹು ಸಂತೋಷಪಟ್ಟು Daniel ನನ್ನ ಗವಿಯೊಳಗಿಂದ ಮೇಲಕ್ಕೆತ್ತಬೇಕೆಂದು ಅಪ್ಪಣೆ ಮಾಡಲು ಅವನು ಅಲ್ಲಿಂದ ಮೇಲಕ್ಕೆತ್ತಿದರು. ಅವನನ್ನು ಮೇಲಕ್ಕೆತ್ತಿದರು. ಅವನು ತನ್ನ ದೇವರಲ್ಲಿ ಭರವಸವಿಟ್ಟ ಕಾರಣ ಅವನಿಗೆ ಯಾವ ಹಾನಿಯೂ ಆಗಿರಲಿಲ್ಲ. ಅವನು ದೇವರಲ್ಲಿ ಭರವಸವಿಟ್ಟ, ನಂಬಿಗಸ್ತಿಕೆಯಿಂದಿದ್ದ, ನಿಷ್ಠಾವಂತನಾಗಿದ್ದದಕ್ಕಾಗಿ ಅವನಿಗೆ ಯಾವ ಹಾನಿಯೂ ಆಗಲಿಲ್ಲ. ನೋಡಿದ್ರೆ ದೇವಜನವೇ, ಇದನ್ನು ನೋಡಿ ಅರಸನು ಸಂತೋಷಪಟ್ಟನು. ನೋಡಪ್ಪ, ಅವನು ಹೇಳ್ಬೋದಾಗಿತ್ತು, ರಾಜ ನೋಡಪ್ಪ, ಈ ದೇಶದ ರಾಜ ನಾನು, ಈ ದೇಶದ ರಾಜ ನಾನು, ನನಗೆ ನಿಷ್ಠಾವಂತನಾಗಿರಪ್ಪ, ನೀನೇ ನಿನ್ನ ದೇವರಿಗೆ ನಿಷ್ಠಾವಂತನಾಗಿದ್ದೀಯಾ ಅಂತ ಕೇಳ್ತಾನೆ. ಒಂದು ವೇಳೆ ಆ ರೀತಿ ಕೇಳುವಾಗ ನಿಮಗೂ ನನಗೆ ನಾವೇನು ಹೇಳ್ತೀವಿ? ಅವ ಹೇಳಿದ್ದು, ಅರಸನೇ, ನಿನಗಿಂತ ಒಬ್ಬ ಮಹಾ ಅರಸನಿದ್ದಾನೆ, ನಿನಗಿಂತ ರಾಜಾದಿರಾಜನೊಬ್ಬನಿದ್ದಾನೆ, ಹೌದಲ್ವಾ? Shadrach Meshek Abidnego ರು ಬೆಂಕಿಯಲ್ಲಿಯೂ ಕೂಡ ಬೆಂಕಿ ಶಿಕ್ಷೆ ಇದೆ ಅಂತ ಗೊತ್ತಾದರೂ ಕೂಡ ಅವರು ಹೇಳಿದಂಥ ಮಾತು ಅದೇ, ನಾವು ನಿಮಗಿಂತಲೂ ದೇವರಿಗೆ ನಿಷ್ಠಾವಂತರಾಗಿರಬೇಕಲ್ವಾ? Yesu ಸ್ವಾಮಿಯ ಶಿಷ್ಯರು ಕೂಡ ಅದೇ ರೀತಿಯಾಗಿ ಕೇಳುತ್ತಾರೆ, ನಾವು ಯಾರಿಗೆ ನಿಷ್ಠಾವಂತರಾಗಿರಬೇಕು, ನಿಮಗೋ ಇಲ್ಲವೋ ದೇವರಿಗೋ? ನೀವೇ ತೀರ್ಮಾನ ಮಾಡಿಕೊಳ್ಳಿರಿ ಎನ್ನುತ್ತಾರೆ. ಈ ದಿನ ನಾನು ಅಷ್ಟೇ, ನೀವು ಅಷ್ಟೇ, ಮನುಷ್ಯರಿಗೆ ನಿಷ್ಠಾವಂತರಾಗಿರಬೇಕಾ, ದೇವರಿಗೆ ನಿಷ್ಠಾವಂತರಾಗಿರಬೇಕಾ? ದೇವರೇನಾದರೂ ಹೇಳ್ಕೊಡ್ತಾರಾ, ನಿನ್ನ ಹೆಂಡತಿಗೆ ಮೋಸ ಮಾಡು, ನಿನ್ನ ಗಂಡನಿಗೆ ಮೋಸ ಮಾಡು, ನಿನ್ನ ದೇಶಕ್ಕೆ ಅನ್ಯಾಯ ಮಾಡು, ನಿನ್ನ ಕೆಲಸದಲ್ಲಿ ವಂಚನೆ ಮಾಡು ಎಂದು ಹೇಳಿಕೊಡುತ್ತಾರಾ? ಹೇಳಿಕೊಡುವುದಿಲ್ಲ. ಕಾರಣ, ದೇವರು ನಿಷ್ಠಾವಂತನು. ದೇವರಿಗೆ ನಾವು ನಿಷ್ಠಾವಂತರಾಗಿದ್ದರೆ ಖಂಡಿತ ಆತನು ಎಲ್ಲರಿಗೂ ನಾವು ನಿಷ್ಠಾವಂತರಾಗಿರುವಂತೆ ಕಲಿಸಿಕೊಡುತ್ತಾನೆ. ನಿಮ್ಮ ಸಂಬಂಧಗಳು ಹದಗೆಟ್ಟಿ ಹೋಗಿದೆಯಾ? ನಿಮ್ಮ ಕುಟುಂಬದಲ್ಲಿ ನಿಷ್ಠೆಯಿಂದ ಇಲ್ಲದೆ ಹೋಗಿದ್ದಾರಾ? ಈ ದಿನ Prarthane ಮಾಡುತ್ತೀರಾ? ದೇವರು ಖಂಡಿತ ನಿಮ್ಮ ಮೊರೆಯನ್ನು ಆಲಿಸುತ್ತಾರೆ. ಬೆಂಕಿ ಬಂದರೂ, ಸಿಂಹಗಳು ಗರ್ಜಿಸಿದರೂ ಕೂಡ ಅವರು ಕದಲದೆ ದೇವರಲ್ಲಿ ನಿಷ್ಠಾವಂತರಾಗಿದ್ದರು. ಸಂಸೋನನು ಶರೀರದ ಇಚ್ಛೆಗೆ ಬಿದ್ದು ಹೋಗಿ ದೆಲೀಲಳ ಮೋಹಕ್ಕೆ ಒಳಗಾಗಿ ದೇವರಿಗೆ ನಿಷ್ಠೆಯನ್ನು ಬಿಟ್ಟು ಬಿಟ್ಟನು, ಅಪನಂಬಿಗಸ್ತನಾದನು. ಅವನಿಗೆ ಬಂದಂಥ ಕೇಡು ದೊಡ್ಡದೇ ನಿಮಗೆ ಗೊತ್ತಿದೆ. ನನ್ನ ಪ್ರೀತಿಯ ದೇವಜನವೇ, ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಈ ನಿಷ್ಠಾವಂತಿಕೆ ಅನ್ನೋದು ಬಹಳ ಬಹಳ ಪ್ರಾಮುಖ್ಯ. ದೇವರ ವಾಕ್ಯವನ್ನು ಆಲಿಸಿರಿ. ಅಪ್ಪ, ಏನೇ ನನಗೆ ಆಸೆ ಆಕಾಂಕ್ಷೆಗಳು ಆಕರ್ಷಣೆಗಳು ಯಾವ ಕಡೆಯಿಂದಲೂ ಬಂದಾಗಲೂ ಕೂಡ ನಾನು ಒಂದು ರಿಲೇಷನ್ಶಿಪ್ಪಲ್ಲಿ, ಅಂದರೆ ಒಂದು ಸಂಬಂಧದಲ್ಲಿ ಇದ್ದೇನೆ, ಇದಕ್ಕೆ ನಾನು ಮೋಸ ಮಾಡಲಾರೆ, ನಾನಿದನ್ನು ಬಿಟ್ಟು ಬಿಡಲಾರೆ, ಇದನ್ನು ನಾನು ತ್ಯಜಿಸಲಾರೆ. ನಾನು ಪ್ರಾರ್ಥನಾ ಜೀವಿತದಲ್ಲಿ, ವಾಕ್ಯ ಧ್ಯಾನದಲ್ಲಿ, ಒಂದು ಕೆಲಸದಲ್ಲಿ, ಒಂದು ಸ್ಥಾನದಲ್ಲಿ, ಗಂಡನಾಗಿ ಹೆಂಡತಿಯಾಗಿ ನಾನು ಈ ಸ್ಥಾನದಲ್ಲಿ ಸ್ಥಿರವಾಗಿರುತ್ತೇನೆ. ಅವರು ನನಗೆ ಅಪನಂಬಿಗಸ್ತರಾಗಿದ್ದರು, ನಿಷ್ಠೆಯಿಂದ ಇಲ್ಲದೆ ಹೋದರೂ ನಾನಿರುತ್ತೇನೆ ಎಂದು ತೀರ್ಮಾನ ಮಾಡಬೇಕು. ದೇವರ ವಾಕ್ಯ ಈ ರೀತಿಯಾಗಿ ನಿಷ್ಠಾವಂತಿಕೆಯಿಂದಿರುವವರಿಗೆ ಏನನ್ನು ಕೊಡುತ್ತದೆ ಎಂಬುದನ್ನು ನಾವೀಗ ನೋಡಿಕೊಳ್ಳೋಣ. Yesu ಸ್ವಾಮಿ ತಂದೆ ದೇವರ ಒಂದು ಕಳುಹಿಸಲ್ಪಟ್ಟಂಥ ಕಾರ್ಯವನ್ನು ತಪ್ಪಿಸಿಕೊಳ್ಳಲಿಲ್ಲ. ನಿಷ್ಠಾವಂತನಾಗಿ ತನ್ನನ್ನೇ ದೇವರಿಗೆ ಸಮರ್ಪಣೆ ಮಾಡಿದನು. ಕಾರಣ, ನಾವು ಹಾಗೇನೆ Yesu ಸ್ವಾಮಿಗೆ ಸಮರ್ಪಣೆ ಮಾಡಬೇಕೆಂದು, ನಮ್ಮನ್ನೇ ತನ್ನ ಮಕ್ಕಳಾಗಿ ಕೊಡಬೇಕೆಂದು ಆತನು ನಮ್ಮನ್ನು ಆರಿಸಿಕೊಂಡಿದ್ದಾನೆ. ದೇವಜನವೇ, ದೇವರ ವಾಕ್ಯದಲ್ಲಿ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ, ಹೀಗೆ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು ಎಂದು ನಾವು ನೋಡುತ್ತಾ ಇದ್ದೇವೆ. ದೇವಜನವೇ, ಅನೇಕರು ಬೇರೆಯವರೆಲ್ಲ ನೋಡು, ಅವರು ಕುಡಿತ ಮಾಡು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ, ಹಣವನ್ನು ಪೋಲು ಮಾಡಿ ಕುಡಿತಕ್ಕೆ ಒಳಗಾಗಿದ್ದಾರೆ, ಹಣವನ್ನು ಪೋಲು ಮಾಡಿ ನಶೆ ಪದಾರ್ಥಗಳಿಗೆ ದಾಸರಾಗಿದ್ದಾರೆ, ಅವರೆಷ್ಟು ಚೆನ್ನಾಗಿದ್ದಾರೆ ನೋಡಿ ಎಂದು ಅವರನ್ನು ತೋರಿಸುವುದಲ್ಲ, ಅದು ತಪ್ಪು. ಆ ರೀತಿ ಮಾಡಬಾರದು. ನಾವಾದರೂ ನಮ್ಮ ದೇವರಿಗೂ ನಮ್ಮ ಶರೀರಕ್ಕೂ ನಮ್ಮನ್ನು ನಂಬಿರುವ ಕುಟುಂಬಕ್ಕೂ ನಾವು ನಿಷ್ಠಾವಂತರಾಗಿರಬೇಕು, ನಂಬಿಗಸ್ತರಾಗಿರಬೇಕು. ಯಾಕೆಂದರೆ ಯಾರೋ ಮಾಡ್ತಾರೆ, ಕಣ್ತಪ್ಪಿಸಿ ಮಾಡ್ತಾರೆ, ಹೌದಲ್ವಾ? ಹೆಸರುಗಳನ್ನು ಅವರ ಹೆಸರು ಸೇವ್ ಮಾಡದೆ ಬೇರೆ ಹೆಸರುಗಳನ್ನು ಸೇವ್ ಮಾಡೋದು ಅಲ್ವಾ? ನೋಡಿದ್ದನ್ನು ಡಿಲೀಟ್ ಮಾಡೋದು, ಬೇರೆ ಬೇರೆ ಕೃತ್ಯಗಳನ್ನು ಮಾಡ್ತಾರಲ್ವಾ? ತಪ್ಪಿಸಿಕೊಳ್ಳಲಿಕ್ಕೆ, ನಿಷ್ಠಾವಂತರಾಗಿಲ್ಲದೆ ಇರುವುದಕ್ಕೆ ದೇವರಿಗೆ ಆ ರೀತಿ ಮಾಡಲಿಕ್ಕೆ ಸಾಧ್ಯ ಇದೆಯಾ? ದೇವಜನವೇ, ನಾವು ಏನಾಗಿದ್ದೇವೋ ಕರ್ತನಿಗೆ ಯಥಾರ್ಥವಾಗಿರೋಣ. ದೇವರ ವಾಕ್ಯ ನಮಗೆ ಹೇಳುತ್ತದೆ, ಇಬ್ರಿಯ 6ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ, ನೀವು ದೇವಜನರಿಗೆ ಉಪಚಾರ ಮಾಡಿದ್ದೀರಿ, ಇನ್ನೂ ಮಾಡುತ್ತಾ ಇದ್ದೀರಿ. ಈ ಕೆಲಸವನ್ನು ಇದರಲ್ಲಿ ನೀವು ದೇವರ ನಾಮದ ವಿಷಯವಾಗಿ ತೋರಿಸಿದ ಪ್ರೀತಿಯನ್ನು ಆತನು ಮರೆಯುವುದಕ್ಕೆ ಅನ್ಯಾಯಸ್ಥನಲ್ಲ. ಕೊನೆಯ ಭಾಗ ಹೇಳುತ್ತದೆ, ನೀವು ದೇವರ ನಾಮದ ವಿಷಯವಾಗಿ ತೋರಿಸಿದ ಪ್ರೀತಿಯನ್ನು ಆತನು ಮರೆಯುವುದಕ್ಕೆ ಅನ್ಯಾಯಸ್ಥನಲ್ಲ. ಅಂದರೆ ಅದರ ಅರ್ಥ ಏನು ಗೊತ್ತಾ? ನೀವು ಯಾರು ನೋಡಲಿ ನೋಡದೆ ಹೋಗಲಿ, ಯಾರು ಕೇಳಲಿ ಕೇಳದೆ ಹೋಗಲಿ, ನಿಯತ್ತಾಗಿದ್ದೀರಲ್ವಾ? ಅದೇ ನಿಯತ್ತು ಇಲ್ಲವೇ ನಿಷ್ಠಾವಂತಿಕೆ ಅಂತ ಹೇಳೋದು. ನಾವು ಸಂಬಂಧಗಳಲ್ಲಾಗಲಿ ಪ್ರತಿ ಕೃತ್ಯದಲ್ಲಿ ದೇವರ ವಾಕ್ಯಾನುಸಾರವಾಗಿ ನಾವು ನಿಯತ್ತಾಗಿ, ನೀತಿವಂತರಾಗಿ, ನಿಷ್ಠಾವಂತರಾಗಿ ಜೀವಿಸುವಾಗ ಆತನು ಹೇಳುತ್ತಾನೆ, ನೀವು ಪಟ್ಟ ಕಷ್ಟಕ್ಕೆ, ನೀವು ತೋರಿಸಿದ ಪ್ರೀತಿಗೆ, ನೀವು ಮಾಡಿದ ಕೃತ್ಯಕ್ಕೆ ಆತನು ಬೆಲೆ ಕೊಡಲೇ ಹೋಗುವುದಕ್ಕೆ ಆತನು ಅನ್ಯಾಯಸ್ಥನಲ್ಲ. ಅದಕ್ಕೆ ತಕ್ಕ ಪ್ರತಿಫಲವನ್ನು, ಅದಕ್ಕೆ ತಕ್ಕಂಥ ಆಶೀರ್ವಾದವನ್ನು ಅಲ್ಲಿ ಹೇಳುತ್ತಾ ಇದೆ. ಆತನು ಕೊಡಲಿಕ್ಕೆ ಶಕ್ತನು ಎಂದು ಹೇಳುತ್ತಾ ಇದೆ. ಆತನು ಮರೆಯುವುದಕ್ಕೆ ಅನ್ಯಾಯಸ್ಥನಲ್ಲ. ನೀವು ತೋರಿಸಿದ್ದನ್ನು ಮರೆಯುವುದಕ್ಕೆ ಆತನು ಅನ್ಯಾಯಸ್ಥನಲ್ಲ. ಹಾಗಾದರೆ ಇವತ್ತು ದೇವರು ನಿಮ್ಮನ್ನು ನನ್ನನ್ನು ಎಚ್ಚರಿಸುವುದೇನೆಂದರೆ, ನಿಯತ್ತಾಗಿರ್ರಿ, ನಿಷ್ಠಾವಂತರಾಗಿರ್ರಿ. ಹೌದು, ಅದು ಬಹಳ ಮುಖ್ಯ. ಸಂಸೋನನು ನಿಯತ್ತಿನಿಂದಿರಲಿಲ್ಲ, ನಿಷ್ಠಾವಂತನಾಗಿರಲಿಲ್ಲ. ಆದರೆ Daniel ನು, Shadrach Meshek Abidnego ರು, Yesu ವಿನ ಶಿಷ್ಯರು ನಿಯತ್ತಿನಿಂದ ನಿಷ್ಠಾವಂತರಾಗಿ ಯಾರು ಏನೇ ಹೇಳಿದರೂ ಕೂಡ ಅವರು ಆಕರ್ಷಿತರಾಗಿ ಹೋಗಲಿಲ್ಲ. ನೀವು ನಾನು ಕರ್ತನಿಗೆ ಅದೇ ರೀತಿಯಲ್ಲಿ ಮೆಚ್ಚುಗೆಯಿಂದ ಇರೋಣವ. ನಿಮ್ಮ ನಿಯತ್ತಿಗೆ ದೇವರು ತಾನೇ ಪ್ರತಿಫಲವನ್ನು ಕೊಡುತ್ತಾನೆ. ಆತನು ಅನ್ಯಾಯಸ್ಥನಲ್ಲ. ನಿಮ್ಮನ್ನು ಸಂತೃಪ್ತಿಪಡಿಸುತ್ತಾನೆ, ಸಂತೋಷಪಡಿಸುತ್ತಾನೆ, ನಿಮ್ಮ ಜೀವಿತಗಳಲ್ಲಿ ಬರಬೇಕಾದ ಕೃಪೆಗಳನ್ನು ಕೊಡುತ್ತಾನೆ. ಇವತ್ತು ವಿಡಿಯೋ ನೋಡುತ್ತಿರುವಂಥ ನಿಮ್ಮಲ್ಲಿ ಯಾರಾದರೂ ಸಂಶಯಪಟ್ಟು, ಅಂದರೆ ಗಂಡನು ಮಾಡುತ್ತಿರುವುದನ್ನು ನಿಮ್ಮ ನೋಡಿರ್ತೀರಾ, ಹೆಂಡತಿ ಮಾಡುತ್ತಿರುವುದನ್ನು ನೋಡಿರ್ತೀರಾ, ಮಕ್ಕಳು ಮಾಡುವುದನ್ನು ನೋಡಿರ್ತೀರಾ, ನಿಮ್ಮ ಜೊತೆಗಾರರು ಮಾಡುವುದನ್ನು ನೋಡಿರ್ತೀರಾ. ಆದರೆ ಅವರಂತೆ ನಾವು ಆಗುವುದು ಬೇಡ.
ಅವರಿಗಾಗಿ ಪ್ರಾರ್ಥಿಸಿರಿ. ದೇವರೇ, ಅವರನ್ನು ವಂಚಿಸುವ ಆತ್ಮ ನೀನು ತಾನೇ ದೇವರೇ ಮಾರ್ಪಡಿಸು ಎಂದು Prarthane ಮಾಡಿಕೊಳ್ಳೋಣ, ಪ್ರಾರ್ಥಿಸೋಣ. ಅಪ್ಪ, ಇವತ್ತು ನಮ್ಮೊಟ್ಟಿಗೆ ನಿಯತ್ತಾಗಿರುವುದು, ನಿಷ್ಠಾವಂತರಾಗಿರುವುದರ ಬಗ್ಗೆ ನಿನ್ನ ವಾಕ್ಯದ ಮೂಲಕವಾಗಿ ಕಲಿಸಿಕೊಟ್ಟಿದ್ದೀರಿ. ಎಷ್ಟೋ ದೇವಭಕ್ತರು ದೇವರೇ, Ruth ಳ ಬಗ್ಗೆ ನಿನ್ನೆ ನಾವು ಕೇಳಿದ್ದೇವೆ. ಹೌದಪ್ಪ ಕರ್ತನೆ, Ruth ಳು ತನ್ನ ಅತ್ತಿಗೆ ನಿಯತ್ತಾಗಿದ್ದಳು ಸ್ವಾಮಿ. ದೇವರೇ, Esther ಳು ಅರಸನಿಗೆ ನಿಯತ್ತಾಗಿದ್ದಳು, ನಿಷ್ಠಾವಂತಳಾಗಿದ್ದಳು. Daniel ನು, Shadrach Meshek Abidnego ರು ದೇವರೇ ನಿಮಗೆ ನಿಯತ್ತಾಗಿದ್ದರು, ನಿಷ್ಠಾವಂತರಾಗಿದ್ದರು. ಏನೇ ಬಂದರೂ ಕೂಡ ದೇವರ ಪ್ರಾರ್ಥನೆಯಲ್ಲಿ ನಿಷ್ಠಾವಂತರಾಗಿ, ವಾಕ್ಯದಲ್ಲಿ ನಿಯತ್ತಾಗಿ ನಾವು ಕೂಡ ನಿಲ್ಲುವುದಕ್ಕೆ ಸಹಾಯ ಮಾಡಿರಿ. ಸಂಬಂಧಗಳಲ್ಲಿಯೂ ಕೂಡ ಕರ್ತನೆ ಆಕರ್ಷಣೆಗಳು ಅಧಿಕವಾಗುತ್ತವೆ. ಹೌದು, ಅದು ಲೌಕಿಕವಾಗಿ ಆಗಿರಬಹುದು, ಶಾರೀರಿಕವಾಗಿ ಆಗಿರಬಹುದು. ಯಾವುದೇ ರೀತಿಯಲ್ಲಿ ನಮಗೆ ಆಕರ್ಷಣೆಗಳು ಬಂದಾಗಲೂ ಕೂಡ ಕೃಪೆಯುಳ್ಳ ದೇವರೇ, ದಯೆಯುಳ್ಳ ದೇವರೇ, ನಿನ್ನ ನಾಮದಲ್ಲಿ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ನೀವು ತಾನೇ ನಮಗೆ ಬೇಕಾದ ಕೃಪಾ ವರದಾನಗಳನ್ನು ತುಂಬಿಸಿಕೊಟ್ಟು ಪರಲೋಕದ ಆಶೀರ್ವಾದಗಳನ್ನು ಸುರಿಸಿ, ಇವತ್ತು ಈ ವಿಡಿಯೋನ ನೋಡುತ್ತಿರುವ ಈ ಸಹೋದರಿಯ ಮನೆಯಲ್ಲಿ ನಿಯತ್ತಿನಿಂದಿಲ್ಲ, ನಿಷ್ಠಾವಂತಿಕೆಯಲ್ಲಿಲ್ಲ, ಕಣ್ಣೀರು ಹಾಕುತ್ತಾ, ಹೌದಪ್ಪ ಇದು ನಿಜಾನೇ, ನನ್ನ ಜೀವಿತದಲ್ಲಿ ನಾನು ಗಮನಿಸ್ತಾ ಇದ್ದೇನೆ, ಈ ರೀತಿ ನನಗೆ ಮೋಸವಾಗ್ತಾ ಇದೆ, ಅನ್ಯಾಯವಾಗ್ತಾ ಇದೆ ಅಂತ ಹೇಳಿ ಅಳುತ್ತಿರುವ ಈ ಸಹೋದರಿಯನ್ನು, ಬಾಧೆ ಪಡುತ್ತಿರುವ ಸಹೋದರನನ್ನು ನಿನ್ನ ಕೈಯಲ್ಲಿ ಕೊಡುತ್ತಾ ಇದ್ದೇವೆ. ಈ ವಾಕ್ಯದ ನಂತರ ಇವರ ಜೀವಿತದಲ್ಲಿ ಆ ಒಂದು ಅನೈತಿಕವಾದಂಥ ಸಂಬಂಧವು ದೇವರೇ, ಆ ದೇವರೇ ಮೋಸದ ಜೀವಿತವು, ಲಂಚದ ಜೀವಿತವು, ಯಜಮಾನನಿಗೆ ಅಪನಂಬಿಗಸ್ತರಾಗಿರುವ ಜೀವಿತವು Yesuವಿನ ನಾಮದಲ್ಲಿ ಲಯವಾಗಲಿ. ನೀವು ನಮಗೆ ಕಲಿಸಿಕೊಟ್ಟಂತೆ ನಾವು ನಿಯತ್ತಿನಿಂದ ದೇವರ ಯಜಮಾನನನ್ನು ಮರೆಯದೆ, ಕುಟುಂಬವನ್ನು ಮರೆಯದೆ, ಕೆಲಸವನ್ನು ಮರೆಯದೆ, ಉನ್ನತಿಗೆ ಬಂದಂದನ್ನು ಮರೆಯದೆ ನಾವು ಕರ್ತನೆ ಯಥಾರ್ಥವಾಗಿರುವುದಕ್ಕೆ ಸಹಾಯ ಮಾಡಿಕೊಡ್ರಿ. ಈ ಕುಟುಂಬವನ್ನು ನೀನು ಹೇರಳವಾಗಿ ಆಶೀರ್ವಾದ ಮಾಡು. ನಿನ್ನ ವಾಕ್ಯದ ರಹಸ್ಯಗಳನ್ನು ಅವರಿಗೆ ಬಯಲುಪಡಿಸು, ಪರಲೋಕದ ಕೃಪೆಗಳಿಂದ ತುಂಬಿಸು. ನೀನು ತಾನೇ ಅತ್ಯುನ್ನತವಾದ ಕಾರ್ಯವನ್ನು ಇವರ ಜೀವಿತದಲ್ಲಿ ಮಾಡಿ ಮಹಿಮೆ ಹೊಂದುತ್ತಿ ಎಂದು ಈ ದಿನವೆಲ್ಲ ಇವರ ಸಂಗಡ ಇರ್ರಿ. ಮುಂಜಾನೆಯಲ್ಲಿ ವಾಕ್ಯವನ್ನು ಕೇಳಲಿಕ್ಕೆ ಬಂದಿದ್ದಾರೆ, ಅಪ ಕೆಲವರ ನಂತರ ಬಂದಿದ್ದಾರೆ. ವಾಕ್ಯವನ್ನು ಕೇಳಲೇಬೇಕು ಪ್ರತಿನಿತ್ಯ, ಅದು ಆತ್ಮೀಕ ಆಹಾರವೆಂದು ಬಂದಿದ್ದಾರಲ್ವಾ. ಅವರನ್ನು ನೀವು ನೆನಪು ಮಾಡಿಕೊಂಡು ಅವರ ಜೀವಿತದಲ್ಲಿ ಏರುಪೇರಾಗಿರುವಂಥ ಸಂಬಂಧವನ್ನು, ಏರುಪೇರಾಗಿರುವಂಥ ಜೀವಿತವನ್ನು ಸರಿದಿದ್ದಿ ನೀನು ಮಹಿಮೆ ಹೊಂದಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ನಿಮ್ಮಿಂದ ಖಂಡಿತ ಎಲ್ಲವೂ ಸಾಧ್ಯ ಅಪ್ಪ.
ನೀನು ಕುಟುಂಬಗಳನ್ನು ಕಟ್ಟಬಲ್ಲೆ ಅಪ್ಪ ದೇವರೇ, ಗಾಯಗಳನ್ನು ವಾಸಿ ಮಾಡಬಲ್ಲೆ, ಒದಗಿಸಬಲ್ಲೆ. ಸಾಲಬಾಧೆಗಳಲ್ಲಿರಲಿ, ರೋಗದಲ್ಲಿರಲಿ, ಕಷ್ಟದಲ್ಲಿರಲಿ, ಸಂಬಂಧಗಳು ಬಿದ್ದು ಹೋಗಿರಲಿ, ಮೋಸವಾಗಿರಲಿ, ದೇವರೇ ಅನ್ಯಾಯವಾಗಿರಲಿ, ವಂಚನೆಯಾಗಿರಲಿ, ಹೋರಾಡುವ ಪ್ರತಿ ಹೋರಾಟವನ್ನು ನೀನು ಗಮನಿಸಿ ಆಶೀರ್ವದಿಸು. ಇವರ ಗಾಯಗಳನ್ನು ಕಟ್ಟು, ಮನೋವೇದನೆಗಳನ್ನು ತೆಗೆದು ಸಮಾಧಾನವನ್ನು ಕೊಟ್ಟು, ವಾಕ್ಯವನ್ನು ಕೇಳಿದ ನಂತರ ಒಂದು ಧೈರ್ಯ, ಕರ್ತನಿದ್ದಾನೆ, ಆತನು ಕಾರ್ಯ ಮಾಡುತ್ತಾನೆಂದು ನಂಬಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇನೆ. ಈ ಪ್ರಾರ್ಥನೆಯನ್ನು ಕೇಳಿದ್ದೀರಾ, ಯಾರೆಲ್ಲ ನನ್ನೊಟ್ಟಿಗೆ ಏಕ ಸಮಯದಲ್ಲಿ ಸೇರಿ ಪ್ರಾರ್ಥಿಸಿದರೋ ಅವರೆಲ್ಲರ ಜೀವಿತದಲ್ಲಿ ಬಿಡುಗಡೆಯು, ಆಶೀರ್ವಾದವು, ಸಮಾಧಾನವು, ಸಂತೃಪ್ತಿಯು ಉಂಟಾಗಲಿ ಎಂಬುದಾಗಿ ಆತ್ಮನೇ ನೀನು ಅಭಿಷೇಕ ಮಾಡಪ್ಪ. ಅವರು ಒಂದೊಂದು ಕ್ರಿಯೆ, ಒಂದೊಂದು ಪ್ರಯಾಣ, ಒಂದೊಂದು ಜೀವಿತ ಅನುಗ್ರಹಿಸಲ್ಪಡಲಿ. ನಿನ್ನ ನಾಮ ಒಂದೇ ಘನವುಳ್ಳದ್ದಾಗಿರಲಿ. ಈ ವಾರ, ಈ ಒಂದು ವರ್ಷದಲ್ಲಿ ಕೊನೆಯ ತಿಂಗಳ ವಾರಕ್ಕೆ ಬಂದಿರುವಾಗ Yesuವಿನ ನಾಮದಲ್ಲಿ ಈ ಕೊನೆಯ ವಾರವು ಒಂದು ಅದ್ಭುತವಾದಂಥ ವಾರವಾಗಿರಲಿ. ಮತ್ತು ಸ್ವಾಮಿ ದೇವರೇ, ನಿನ್ನ ಪರಲೋಕದ ಆಶೀರ್ವಾದಗಳು ನಮಗೆ ಲಭಿಸಲಿ. ಮತ್ತು ಬರೋ ವರ್ಷ ಆಮೇನ್, ಹಾಲೆಲೂಯ, ಅತ್ಯುನ್ನತವಾದ, ಅತಿಶ್ರೇಷ್ಠವಾದ, ದೇವರೇ ಊಹಿಸಲಾಗದ ವರ್ಷವಾಗಿ ಮಾರ್ಪಡಲಿ ಎಂಬುದಾಗಿ ಪ್ರಾರ್ಥನೆ ಕೇಳಿದಾತನು, ಅದ್ಭುತ ಮಾಡುವಾತನು, ಜೀವಿತಗಳಲ್ಲಿ ಉಪಕಾರಗಳನ್ನು, ದೇವರ ಉನ್ನತಿಯನ್ನು ತರುವಾತನಾಗಿರುವ Yesuವಿನ ಮಧುರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಈ ವಾಕ್ಯವನ್ನು ಇದುವರೆಗೂ ಕೇಳಿ ವಾಕ್ಯದಲ್ಲಿ ನಂಬಿಕೆ ಇಟ್ಟು ಈ ಸೇವೆಗಾಗಿ ಪ್ರಾರ್ಥಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಕರ್ತನು ನಿಮ್ಮನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. Shalom. Praise the Lord Jesus. Amen.